ಶಮಕ ಆಯ್ತು.
ತಲೆಗೆ ಎಣ್ಣೆ ಅದು ಹಚ್ಕೊಂಡು ಹೋದ್ರೆ ಬರ್ತಿತ್ತಿಲ್ಲ ಏನೇನ.
ನೋಡ್ರಿ, ನಿತೀಶನ ಹೋಲಿ ಹಬ್ಬ ಹೇಗಿದೆ ಇವತ್ತು, ಯಾವ ರೀತಿಯಾಗಿ ಬಂದಿದ್ದಾನೆ. ವೈಟ್ ಕಲರ್ ಇದ್ದವನು ಬ್ಲ್ಯಾಕ್ ಕಲರ್ ಆಗಿದ್ದಾನೆ, ಬ್ಲ್ಯಾಕ್ ಬ್ಯೂಟಿ ಆಗಿಬಿಟ್ಟಿದ್ದಾನೆ. ಮತ್ತು ಹಲೋ, ನಮಸ್ಕಾರ, welcome back to my YouTube channel. So ಇವತ್ತು ನಾನು ರೆಡಿಯಾಗಿದ್ದೀನಿ ನೋಡ್ರಿ. ನೋಡಿರಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ 12 ಗಂಟೆ ಆಗಿದೆ. ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ಮಟ ಮಟ ಮಧ್ಯಾಹ್ನದಾಗ, ಬೇಸಿಗೆ ಕಾಲ ಮಟ ಮಟ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಪ್ಪ ಅಂದರೆ ನಾವು ನಮ್ಮ ಫ್ಯಾಮ್ಲಿ, ನಾವು ನಾಲ್ಕೈದು ಜನ ಅಷ್ಟರು ಬದಾಮಿ ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವತ್ತು ಹೋಳಿ ಹಬ್ಬ, ರಜಾ ಇದೆ. ಮತ್ತು ಈಗ ಜಾತ್ರೆ ಐತಲ್ಲ ಜನವರಿಯಲ್ಲಿ, ಜಾತ್ರೆಗೆ ಹೋಗೋಕ್ಕಾಗಿದ್ದಿಲ್ಲ ಮನೆಯಲ್ಲಿ ಮೊನ್ನೆ. ಸೊ ಅದಕ್ಕೆ ಇವಾಗ ಇವತ್ತು ಹೇಗಿದ್ರು ಎಲ್ಲರದ್ದು ಸೂಟಿ ಇದೆ ಅಂಥೇಳಿ ಎಲ್ಲರೂ ನಾನು, ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ನಿತೀಶ ಅಷ್ಟರು ಸೇರಿ ಬನಶಂಕರಿಗೆ ಹೋಗ್ತಿದ್ದೀವಿ ರೀ. ಬನ್ನಿರಿ, ಏನೇನು ಮಾಡ್ತೀವಿ, ದರ್ಶನ ತೊಗೋತೀವಿ, ಏನೇನು ಮಾಡ್ತೀವಿ ಮತ್ತು ಎಲ್ಲ ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ, ವೇಟ್ ಆ್ಯಂಡ್ ವಾಚ್. ನೋಡ್ರಿ, ಬಸ್ಸಲ್ಲಿ ಖಾಲಿ ಖಾಲಿ, ಎಲ್ಲ ಬಸ್ ಪೂರ್ತಿ ಖಾಲಿ ಖಾಲಿ. ನೋಡ್ರಿ, ಬಸ್ ಎಲ್ಲ ಪೂರ್ತಿ ಖಾಲಿ ಖಾಲಿ ಐತಿ. ಅಂದರೆ ಇವತ್ತು ಹೋಳಿ ಹಬ್ಬ ಅಲ್ಲ, ಬಸ್ಸಲ್ಲಿ ಜನನೇ ಇಲ್ಲ ನೋಡ್ರಿ, ಪೂರ್ತಿ ಖಾಲಿ ಖಾಲಿ. ಸೊ ನಮಗಂತೂ ಚಲೋ ಆಯ್ತು, ಯಾಕಂದರೆ ಸೀಟ್ ಗೀಟ್ ಎಲ್ಲ ಸಿಕ್ಕು, ಚಲೋ ಆಯಿತು. ನೋಡ್ರಿ, ನವನಗರ ಬಸ್ ಸ್ಟ್ಯಾಂಡ್ ಎಲ್ಲ ಪೂರ್ತಿ ಖಾಲಿ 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 ಇದೆ ನೋಡ್ರಿ. ಹೋಲಿ ಹಬ್ಬ ಇರೋ ಸಲುವಾಗಿ ನಮ್ಮ ಬಾಗಲಕೋಟೆ ನವನಗರ ಬಸ್ ಸ್ಟ್ಯಾಂಡ್ ಎಲ್ಲ ಫುಲ್ ಖಾಲಿ ಖಾಲಿ ಖಾಲಿ. ಬಸ್ನಲ್ಲಿ ಯಾರೂ ಇಲ್ಲ, ಬಸ್ ಸ್ಟ್ಯಾಂಡಲ್ಲಿ ಯಾರೂ ಇಲ್ಲ. ಸೊ ನಮಗೆ ಹೋಗಲಿಕ್ಕೆ ಅನುಕೂಲ ಆಯ್ತು ನೋಡ್ರಿ, ಯಾಕಂದ್ರೆ ಬಸ್ಸಲ್ಲಿ ಜಾಸ್ತಿ ಜನನೂ ಇಲ್ಲ ನೋಡ್ರಿ. ಆಲ್ರೆಡಿ ನಾವು ಇವು ಬಂಡೆಗಳೆಲ್ಲ ನೋಡ್ತಿದ್ರೆ ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ನಾವು ಎಲ್ಲಿದ್ದೀವಿ ಅಂಥೇಳಿ. ಬದಾಮಿ ಬನಶಂಕರಿ ನಿಯರ್ ಇದ್ದೀವಿ. ಸೊ ಇವಾಗ ಬನಶಂಕರಿ ರೂಟು ಹೋಗಲ್ಲಿ ಇಳಿಸಿದ್ದಾರೆ ಬಸ್ದವರು, ಹೋಗ್ತಿದ್ದೀವಿ ನೋಡ್ರಿ. ಇಲ್ಲಿಂದ ಒಂದು 200 ಮೀಟ್ರ್ ಏನೋ ಇದೆ, ನಡ್ಕೊಂಡು ಹೋಗ್ಬೇಕು. ಸಿಕ್ಕಾಪಟ್ಟೆ ಬಿಸಿಲಿದೆಯಪ್ಪ. ನೋಡ್ರಿ, ನಮ್ಮ ಹುಚ್ಚ ಹೆಂಗೆ ಬರ್ತಿದ್ದಾನೆ ನೋಡಿ ನಮ್ಮ ಹುಡುಗ. ಇಲ್ಲಿ ನೋಡ್ರಿ, ನಾಟಕಗಳ ಹೆಸರು ಹೆಂಗೆ ಬರ್ತಿದ್ದಾರೆ ಎಲ್ಲ ನೋಡ್ರಿ. ಜಂಪ್ ಹೊಡಿತಾಳ ಕೆಂಪೆ ಅಂತ, ಅಕ್ಕ ಅಂಗಾರ ತಂಗಿ ಬಂಗಾರತ್ರಿ, ನಾ ಡ್ರೈವರ್ ಆಕಿ ನನ್ನ ಲವರ್ ಅತ್ತ ನೋಡ್ರಿ. ಯಾವ ಪರಿ ಇದಾವು ನಾಟಕಗಳ ಹೆಸರು, ಒಂದೊಂದು ಮಜಾ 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 ಇರ್ತಾವೆ, ನಗು ಬರ್ತಿರ್ತದ. ಎಲ್ಲರೂ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾರಪ್ಪ ನಾಟಕ ಅಲ್ಲೆಲ್ಲ. ಬಟ್ ಏನೇ ಅದೊಂದೇನು ಜಾತ್ರೆಯಲ್ಲೇನು ಇಲ್ಲೆಲ್ಲ ಈ ನಾಟಕ ಕಂಪ್ನಿಗಳೆಲ್ಲ ಇದರಿಂದನೇ ಬೆಳಿತಾವೆ ನೋಡ್ರಿ. ಇಲ್ಲೆಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡೇ ಬೆಳೆಯೋದು ಜಾಸ್ತಿ ನಾಟಕ ಕಂಪ್ನಿಗಳೆಲ್ಲ.
ಎಷ್ಟು ಬಿಸಿಲಿದೆ, ಕಾಲು ಇಡ್ಲಿಕ್ಕೆ ಆಗ್ತಿಲ್ಲ ನೋಡ್ರಿ, ಅಷ್ಟೊಂದು ಬಿಸಿಲಿದೆ ನೋಡ್ರಿ. ತೆಂಗಿನಕಾಯಿ ತೊಗೊಳೋಣ, ಉಡಿ ಸಾಮಾನು ತೊಗೊಂಡು ದರ್ಶನಕ್ಕೆ ಹೋಗ್ತೀವಿ ಇವಾಗ. ದರ್ಶನ ಇವತ್ತೇನು ಗದ್ದಿರ್ಲಾಕಿಲ್ಲ, ಯಾಕಂದರೆ ಇದು ಅಲ್ಲ, ಏನಪ್ಪ ಅಂದರೆ ಜನ ಜಾಸ್ತಿ ಬಂದಿರಲ್ಲ, ಸೊ ಗದ್ದಲಿರ್ಲಾಕಿಲ್ಲ. ಇದು ನೋಡ್ರಿ ದ್ವಾರ ಬಾಗಿಲ, ಬನಶಂಕರಿ ದೇವಿ ದ್ವಾರ ಬಾಗಿಲ. ನಮಸ್ಕಾರ ಮಾಡಿರಿ ಎಲ್ಲರೂ. ಇಲ್ಲಿಂದಾನೇ ನಿಮ್ಗೆ ಬನಶಂಕರಿ ದೇವಿ ದೇವಸ್ಥಾನ ತೋರಿಸ್ತಿದ್ದೀನಿ ನೋಡ್ರಿ. ನಮಸ್ಕಾರ ಮಾಡಿರಿ ಎಲ್ಲರೂ. ನೋಡ್ರಿ ಯಾವ ರೀತಿ ಇದೆ ನಮ್ಮ ದೇವಸ್ಥಾನ ಬನಶಂಕರಿ ಇದು ನೋಡ್ರಿ. ಯಾರು ಪಾಳೆನೇ ಇಲ್ಲ ನೋಡ್ರಿ, ಅಂದ್ರೆ ಅಷ್ಟು ರಶ್ಶೇ ಇಲ್ಲ ನೋಡ್ರಿ ಒಟ್ಟೆ. ನೋಡ್ರಿ ಪೂರ್ತಿ ಒಳಗೆ ದರ್ಶನ ಆಯ್ತು. ಇವಾಗ ಎರಡು ನಿಮಿಷದಲ್ಲಿ ದರ್ಶನ ಆಯ್ತು ನೋಡ್ರಿ ನಮ್ಮದು. ಇವಾಗ ಸುತ್ತಾಕ್ತಿದ್ದೀವಿ. ಎರಡಂದ್ರೆ ಎರಡೇ ನಿಮಿಷ ಒಳಗಡೆ ಬಿಟ್ಬಿಟ್ಟಿದ್ರು ನೋಡ್ರಿ ಇವತ್ತು. ಯಾಕಂದರೆ ಯಾರೂ ಜನ ಇಲ್ಲ, ಏನೂ ರಶ್ ಇಲ್ಲ, ಏನಿಲ್ಲ, ಆರಾಮ್ ಒಳಗಡೆ ದೇವಿ ದರ್ಶನ, ಎದುರುಗಡೆಯಿಂದನೇ ದೇವ್ರ ದರ್ಶನ ಆಯಿತು. ಖುಷಿ ಆಯಿತು ಇವತ್ತು ಬಂದಿದ್ದಕ್ಕೆ ದರ್ಶನ ಮಾಡಲಿಕ್ಕೆ. ಜಾತ್ರೆಯಲ್ಲಿ ದರ್ಶನಕ್ಕೆ ಒಳಗಂತೂ ಅಲೋವೇ ಇರೋದಿಲ್ಲ. ಸೊ ಅವಾಗ ಬರ್ಲಾಕಾಲಾರ್ಕೆ ಇವತ್ತು ಬಂದಿದ್ವಿ, ಹೆಂಗಿದ್ರು ರಜೆ ಇದೆ ಎಲ್ಲರದು ಅಂಥೇಳಿ. ಸೊ ನೋಡಿರಿ ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ, ಯಾಕಂದರೆ ಒಳಗಡೆನೇ ದರ್ಶನಕ್ಕೆ ಬಿಟ್ಟಿದ್ರು, ದರ್ಶನ ಆಯಿತು, ಆರಾಮ್ ದರ್ಶನ ಆಯಿತು, ನಮಸ್ಕಾರ ಹಾಕಿದ್ದಾಯಿತು, ಎಲ್ಲ ಆಯಿತು. ಸೊ ನೋಡಿರಿ ನಮ್ಮ ನಿತೀಶ ಕುಂತಿದ್ದಾನೋ, ಬಣ್ಣ ಆಡ್ಬಿಟ್ಟಿದ್ದಾನು. ಆವಾಗಲೇ ತೋರಿಸಿದ್ವಲ್ಲ ಫಸ್ಟಿಗೆ ಹೆಂಗಾಗಿದ್ದ, ಇವಾಗ ಹೆಂಗಾಗಿದ್ದಾನೆ ನೋಡ್ರಿ. ಕರಿ ಕಲರ್ ಇದನ್ನ ಹಚ್ಬಿಟ್ಟಿದ್ದಾರೆ ಅವಂಗ, ಅಸಹ್ಯ ಆಗ್ಬಿಟ್ಟಿದ್ದಾನ ನೋಡ್ರಿ. ಆದರೂ ಒಂದು ಸ್ವಲ್ಪ ಕಲರೆಲ್ಲ ಹಸಿರು ಕಲರು, ಬ್ಲ್ಯಾಕ್ ಕಲರ್ ಎಲ್ಲ ಹಚ್ಕೊಂಡ್ಬಿಟ್ಟಿದ್ದಾನೆ. ಇನ್ನೇನು ದರ್ಶನ ಆಯಿತು. ಒಂದು 5 ನಿಮಿಷ ಕುಂತ್ಕೊಂಡು ಮತ್ತು ನಮ್ಮ ಬಾಗಲಕೋಟೆಗೆ ನಾವು ಹೋಗ್ಬಿಡ್ತೀವಿ. ಸಿಕ್ಕಾಪಟ್ಟೆ ಬಿಸಿಲು, ಕಾಲಿಟ್ಟರೆ ಇಡಲಿಕ್ಕೆ ಆಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ ನೋಡ್ರಿ. ನೋಡ್ರಿ ದೇವಸ್ಥಾನ ಹೊರಾಂಗಣ ಹೆಂಗಿದೆ, ಎಷ್ಟು ಚೆನ್ನಾಗಿ ಪೀಸ್ಫುಲ್ ಅನಿಸುತ್ತೆ ಬಂದರೆ. ನೋಡ್ರಿ ಅಲ್ಲೆಲ್ಲ ಛತ್ ಹಾಕಿದ್ದಾರೆ, ಅಂದ್ರೆ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಬಿಸಿಲಿಗೆ ಅಂಥೇಳಿ ಹಾಕಿದ್ದಾರೆ. ಆದರೂ ಕಾಲು ಸುಡ್ತಾವಪ್ಪ ಬಿಸಿಲಿಗೆ ಹೋದರೆ ಮತ್ತಿಟ್ಟು. ನೆಕ್ಸ್ಟು ದರ್ಶನ ಆಯಿತು. ಇನ್ನೇನು ಮತ್ತು ಬ್ಯಾಕ್ ಟು ಪೆವಿಲಿಯನ್ ಅಂಥೇಳಿ ಬ್ಯಾಕ್ ಟು ನಮ್ಮ ಬಾಗಲಕೋಟೆ ವಿದ್ಯಾಗಿರಿ. ಸೊ ದರ್ಶನ ಮುಗೀತು. ಇವಾಗ ನೋಡ್ರಿ ಹೋಗೋಣ ಹೊರ್ಗಡೆ. ದರ್ಶನ ಮುಗೀತು, ಇವಾಗ ಹೋಗ್ತಿದ್ದೀವಿ. ಇಲ್ಲಿ ನೋಡ್ರಿ, ಎಲ್ಲಿ ಬಂದಿದ್ದೀವಿ ಅಂದರೆ ನಮ್ಮ ಅಗಸ್ತ್ಯ ತೀರ್ಥ. ಇಲ್ಲಿ ಹೊಂಡ ನೋಡ್ರಿ, ಸಾರಿ ಅಗಸ್ತ್ಯ ತೀರ್ಥ ಅಲ್ಲ, ಹೊಂಡ. ದೇವಸ್ಥಾನ ಎದುರುಗಡೆ ಇರೋ ಹೊಂಡ, ನೀರೇ ಇಲ್ಲ ನೋಡ್ರಿ. ಇದೆಲ್ಲ ಮಳೆಗಾಲದಲ್ಲಿ ಅಷ್ಟು ನೀರಿರುತ್ತೆ, ಈಗೇನು ಬೇಸಿಗೆ ಕಾಲ ನೀರಿರಲ್ಲ ಏನಿರಲ್ಲ. ಎಷ್ಟು ಖಾಲಿ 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 ಹೊಂಡ ಎಲ್ಲ. ಇವು ಜಾತ್ರೆ ಟೈಮ್ನಲ್ಲಿ ಬಂದಿದ್ದು ಇನ್ಕೂ ಆದರೂ ಇಲ್ಲೇ ಇದ್ದಾವು. ಹಾಗೆ ಒಂದು ಸ್ವಲ್ಪ ಏನೋ ನೋಡಬೇಕಂತ ಬಂದ್ವಿ, ಯಾವ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ವಾಪಸ್ಸು ಎಳ್ನೀರು ಕುಡಿದು ವಾಪಸ್ಸು ನಮ್ಮೂರಿಗೆ ಹೋಗ್ತೇವೆ ಇನ್ನು. ಸೊ ಹೊಟ್ಟೆ ಒಂದು ಹಸ್ತಿದೆ, ಸೊ ಏನಾದರೂ ತಿಂದ್ಕೊಂಡು ಹೋಗಬೇಕು ಅಲ್ಲೇ ದಾರಿಯಲ್ಲಿ. ಸೊ ಹೋಟೆಲ್ಗೆ ಬಂದಿದ್ದೀವಿ, ಪೂರಿ ಇತ್ತು, ಪೂರಿ ಆರ್ಡ್ರ್ ಮಾಡಿದ್ವಿ, ಪೂರಿ ತಿಂತಿದ್ದೀವಿ ನೋಡ್ರಿ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ಚೆನ್ನಾಗಿ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. For watching, keep support me, bye bye, take care.